ನೆಕ್ಸ್ಟ್ ಇಷ್ಟು ದಿನಕ್ಕೆ ಇನ್ನೊಂದು.
ಡಿಸೆಂಬರಲ್ಲೇ ಹೋಸತಿನೂ ತಗೊಂಡಿರೋದು.
ಸ್ನೇಹಿತರೆ, ಇದು ಚಿಕ್ಕ ಗಡಿಯಾರ ಅಂತ ಅಂದ್ಬಿಟ್ಟು ಮೈಸೂರಲ್ಲಿರೋಂಥದ್ದು. ಇದು ದೇವರಾಜರ ಮಾರ್ಕೆಟ್ ಮುಂಭಾಗನೇ ಇರೋಂಥದ್ದು. ನೋಡಿ, ನೀವೇನ್ ನೋಡ್ತಾ ಇದ್ದೀರಾ, ಇದು ದೇವರಾಜ ಮಾರ್ಕೆಟು. ಮೈಸೂರಲ್ಲಿ ಏಷ್ಯಾ ಖಂಡದಲ್ಲಿ ಅತಿ ದೊಡ್ಡದಾದ ಮಾರ್ಕೆಟು ಅಂತಂದ್ರೆ ಇದು ದೇವರಾಜ ಮಾರ್ಕೆಟು. ಅದ್ರ ಮುಂಭಾಗನೇ ಇರೋಂಥದ್ದು ಇದು ಚಿಕ್ಕ ಗಡಿಯಾರ ಅಂತ. ಇದು ಚಿಕ್ಕ ಗಡಿಯಾರ ಸರ್ಕಲ್ ಅಂತ ಹೇಳ್ತಾರೆ. ನೋಡಿ, ಇದ್ರ ಸುತ್ತ ನೋಡೋಣ ಬನ್ನಿ ಸ್ನೇಹಿತರೆ, ಈ ಚಿಕ್ಕ ಗಡಿಯಾರನ ಹಂಗೇನೆ. ಇಲ್ಲಿ ನೋಡಿ, ಮುಂಭಾಗ ಚಿಕ್ಕ ಚಿಕ್ಕದ ಆನೆಗಳನ್ನ ಮಾಡಿ ಕೆತ್ತಿದ್ದಾರೆ. ಇಲ್ಲೆಲ್ಲ ನೀರು ಬರಂಗೆ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಆ ಕಾಲದಲ್ಲೇ ಕಟ್ಟಿರೋಂಥದ್ದು, ರಾಜರ ಮನೆತನದ ಕಾಲದಲ್ಲಿ ಕಟ್ಟಿರೋಂಥ ಕೃಷ್ಣ ನಾಲ್ವಡಿ ರಾಜ ಕೃಷ್ಣ ನಾಲ್ವಡಿಯವರವರು ಕಟ್ಟಿರೋಂಥದ್ದು. ನೋಡಿ, ಸುತ್ತ ನೋಡೋಣ ಬನ್ನಿ ಸ್ನೇಹಿತರೆ. ಇದು ಒಂದು ಆಚೆ ಚಿಕ್ಕ ಗಡಿಯಾರನ ನೋಡಿ, ಮೇಲಿಂದ ಕೆಳಗಡೆ ನೋಡಿದ್ರು ಎಷ್ಟು ಚೆನ್ನಾಗಿದೆ. ಆ ಕಾಲದಲ್ಲಿ ಕಟ್ಟಿರೋಂಥದ್ದು ಇದು ಸಹ. ಇದು ನೂರಾರು ವರ್ಷಗಳ ಕಾಲ ಇತಿಹಾಸ ಇದೆ ಇದಕ್ಕೆ, ಚಿಕ್ಕ ಗಡಿಯಾರಕ್ಕೆ. ನೋಡಿ, ಇದೊಂದು ಸುತ್ತಾಕೋಣ ಬನ್ನಿ ಚಿಕ್ಕ ಗಡಿಯಾರನ. ಎಲ್ಲ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಈ ಜಾಗನ ಗಡಿಯಾರಕ್ಕೆ ಮೀಸಲಿಟ್ಟವ್ರೆ. ಇದೆಲ್ಲ ಫುಲ್ಲು ಇಲ್ಲಿ ಜನ ಎಲ್ಲ ಕೂತ್ಕೊಂತಾರೆ ಇಲ್ಲಿ. ಮಾರ್ಕೆಟಿಗೆ ಬಂದು ನೋಡಿ, ಇದು ಚಿಕ್ಕ ಗಡಿಯಾರನ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಇದು ಮುಂಭಾಗ ಚಿಕ್ಕ ಗಡಿಯಾರ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಆವಾಗ ಕಟ್ಟಿರೋಂಥದ್ದು. ಇದು ಒಂಥರ ಪ್ಯಾರಿಸ್ ಥರ ರಾಜರು ಈ ಒಂದು ಮೈಸೂರನ್ನ ಪ್ಯಾರಿಸ್ ಥರ ಮಾಡಬೇಕು ಅಂತ ಪ್ಯಾರಿಸ್ ಥರನೇ ಕಟ್ಟಿದ್ದಾರೆ. ಪ್ಯಾರಿಸಲ್ಲಿ ಯಾವ ಥರ ರೋಡ್ಗಳು ಹೋಗುತ್ತೆ ಅದೇ ಸ್ಟ್ರಕ್ಚರಲ್ಲಿ ಮಾಡವ್ರೆ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅವ್ರಿಗೆ ಅಷ್ಟೊಂದು ಟ್ಯಾಲೆಂಟ್ ಇತ್ತು ಅಂತ ಎಲ್ಲರೂ ಹೇಳ್ತಾರೆ. ಎಲ್ಲ ವಿಷಯದಲ್ಲೂ ತುಂಬಾ ಟ್ಯಾಲೆಂಟ್ ಇತ್ತು ಅಂತಂದ್ಬಿಟ್ಟು ಇದೊಂದು ಚಿಕ್ಕ ಗಡಿಯಾರನ ಒಂದು ಸುತ್ತ ಹಾಕ್ತಾ ಇದ್ದೀವಿ. ಯಾಕೆಂತಂದರೆ ನಾವು ಇಷ್ಟು ಸರಿ ಮೈಸೂರಿಗೆ ಬಂದರೂ ಈ ಚಿಕ್ಕ ಗಡಿಯಾರನ ಕಣ್ಣು ತುಂಬಾ ನೋಡಿರಲಿಲ್ಲ, ಸರಿಯಾಗಿ ನೋಡಿರಲಿಲ್ಲ. ಇವತ್ತೇ ಈ ವಿಡಿಯೋ ಮಾಡ್ತಾ ಇಷ್ಟು ಅದ್ಭುತವಾಗೈತೆ ಅಂತ. ಯಾಕಂದರೆ ಸ್ಟ್ರಕ್ಚರ್ ಆರ್ಕಿಸ್ಟ್ರಕ್ಚರ್ ಆ ಥರ ಮಾಡಿದ್ದಾರೆ. ಎಷ್ಟೇ ವರ್ಷ ಆದ್ರೂ ಅದ್ರದ್ದು ಪೇಂಟ್ ಆಗಲಿ, ಅದ್ರದ್ದೊಂದು ಇದಾಗಲಿ ಯಾವುದನ್ನೂ ಕಳ್ಕೊಂಡಿಲ್ಲ, ನಶಿಸಿ ಹೋಗಿಲ್ಲ ಅವು, ಇನ್ನೂ ಚೆನ್ನಾಗೇನೆ ಐತೆ.
ನೋಡಿ, ಅದು ನೋಡ್ತಾ ಇದ್ದೀನಿ. ಯಾಕೆಂತಂದರೆ ಮೈಸೂರು ನೋಡಿಲ್ದೆ ಹೋದ್ರೆ ಈ ಒಂದು ವಿಡಿಯೋದಲ್ಲಿ ಚಿಕ್ಕ ಗಡಿಯಾರ ಈ ಥರನೂ ಆಯ್ತಾ ಅಂತ ಅಂದ್ಬಿಟ್ಟು ನೋಡಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋದು. ಈಗ ಸ್ಟ್ರೈಟ್ ಹೋದರೆ ಸಯ್ಯಾಜಿರಾವ್ ರೋಡು. ಏಕೆಂದರೆ ಇಲ್ಲಿ ವ್ಯಾಪಾರ ವಹಿವಾಟಿಗೆ ಫೇಮಸ್ ಆದಂಥದ್ದು ಎಲ್ಲ ಕಡೆನೂ ಇದು ಬಿಸ್ನೆಸ್ ಏರಿಯಾ. ರಾಜರ ಕಾಲದಿಂದನೂ ಫೇಮಸ್ ಆಗಿರೋಂಥದ್ದು. ಯಾಕೆಂದರೆ ಅವರೇನೆ ಕಟ್ಟಿರೋಂಥದ್ದು ದೇವರಾಜ ಮಾರ್ಕೆಟನ್ನು. ಅದ್ರ ಮುಂಭಾಗನೇ ಇರೋಂಥದ್ದು ಇದು ಚಿಕ್ಕ ಗಡಿಯಾರ. ನೋಡಿ, ಈಗ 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 ಹಂಗೆ ಕಾಲ ಬದಲಾದಂತೆ ಸಖತ್ತು ಟ್ರಾಫಿಕ್ ಆಯಿತು ಈ ಕಡೆ ಎಲ್ಲ, ತುಂಬ ಟ್ರಾಫಿಕ್ಗಳು. ಹಿಂಗೆ ಹೋಗಿ ರೈಟ್ ಸೈಡ್ಗೆ ಹೋಗ್ತೀನಿ ಅಂದರೆ ದೇವರಾಜ ಅರಸು ರೋಡು, ಅಲ್ಲೂ ಒಂದು ವೀಡಿಯೋನ ಮಾಡಾಕ್ಬೇಕು ಅಂತ ಇಷ್ಟ. ನೆಕ್ಸ್ಟ್ ವೀಡಿಯೋದಲ್ಲಿ ದೇವರಾಜ ಅರಸುನ ರೋಡನ್ನು ತೋರಿಸ್ತೀನಿ. ಇದು ನೋಡಿ, ಇದು ಮಾರ್ಕೆಟು. ಎಲ್ಲ ಸುತ್ತಮುತ್ತ ಆ ಕಡೆ ಹೋದರೆ ಸಿಟಿ ಬಸ್ ಸ್ಟ್ಯಾಂಡ್ ಕಾಣುತ್ತೆ, ಆ ಕಡೆ ಹೋದರೆ ಅರಮನೆ ಐತೆ. ನೋಡಿ, ದೂರದಲ್ಲಿ ನೋಡ್ತಾ ಇರ್ಬೋದು ದೊಡ್ಡ ಗಡಿಯಾರನ. ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ದೊಡ್ಡ ಗಡಿಯಾರ ಹೆಂಗೆ ಕಾಣ್ತೈತೆ ಅಂತ. ನೋಡಿ, ಈಗೇನು ಜೂಮ್ ಮಾಡಿ ಏನು ತೋರಿಸ್ತೆ, ಅದು ದೊಡ್ಡ ಗಡಿಯಾರ. ಇದು ಆಪೋಸಿಟೇ ಕಾಣಿಸುತ್ತೆ ಇರೋಂಥದ್ದು ದೊಡ್ಡ ಗಡಿಯಾರ. ಇಲ್ಲಿ ಮೈಸೂರು ಬಂದರೆ ಇದೊಂದು ರೌಂಡ್ ಹಾಕಿದ್ರೆ ಇಡೀ ಮೈಸೂರು ಸುತ್ತಲೇ ಒಂದು ಅದ್ಭುತ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕಂದರೆ ಮೈಸೂರು ಸಾಂಸ್ಕೃತಿಕ ನಗರಿ ಮೈಸೂರು, ಈ ಇತಿಹಾಸನ ತಿಳ್ಕೊಳ್ಳೋದೇ ಒಂದು ಅದ್ಭುತ. ಯಾಕೆಂದರೆ ಈ ಇತಿಹಾಸನ ತಿಳ್ಕೋಬೇಕು. ಆಗಿನ ಕಾಲದಲ್ಲೇ ಮಹಾರಾಜರು ಒಂದು ಇವಾಗ ಏನು ಡೆವಲಪ್ ಕಂಟ್ರಿಗಳೈತೆ ಆ ಕಂಟ್ರಿಗಳ ಥರನೇ ಒಂದು ಸಿಟಿನ ನಿರ್ಮಾಣ ಮಾಡವ್ರೆ. ಯಾಕೆಂತಂದರೆ ಈಗಿನ ಇಂಜಿನಿಯರ್ ಕೈಯಲ್ಲಿ ಬಹುಶಃ ಆಗಕ್ಕಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದರೆ ಆ ಥರನ ಸಿಟಿನ ನಿರ್ಮಾಣ ಮಾಡೋ ಅಂತಾರೆ. ಮೈಸೂರು ಸಿಟಿನ ಯಾವ ಕಡೆ ಹೋದರೂ ಪೀಸ್ಫುಲ್ಲಾಗಿ ರೋಡಾಗಲಿ ಎಲ್ಲನೂ ಅಚ್ಚುಕಟ್ಟಾಗಿ ಚೆನ್ನಾಗಿದೆ. ಮತ್ತು ಕಸ ಮುಕ್ತ ರೋಟು, ಕಸ ಮುಕ್ತ, ಒಂಚೂರು ಕ್ಲೀನ್ ಸಿಟಿ ಅಂತಲೇ ಹೆಸರು ತಗೊಂಡೈತೆ ಮೈಸೂರು. ಒಂಚೂರು ಕಸನ ಇಲ್ದಿದಂಗೆ ನೋಡ್ಕೋತಾರೆ ಮೈಸೂರು. ಈಗಿಂದ ಅಲ್ಲ, ಸುಮಾರು ರಾಜರ ಮನೆತನ ಕಾಲದಿಂದನೂ ಅಷ್ಟೇ ಈ ಒಂದು ಸಿಟಿನ ಕ್ಲೀನ್ ಸಿಟಿಯಾಗಿ ಇಟ್ಕೊಂಡಿದ್ದಾರೆ. ಈಗಲೂ ಸಹ ನಗರ ಪಾಲಿಕೆಯವರು, ಕಾರ್ಪೊರೇಷನ್ ಅವರಾಗಿರ್ಬೋದು, ಸಿಟಿನ ಸ್ವಚ್ಛವಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ, ಕಸ ಎಲ್ಲೂ ಕಾಣದೆ ಹೋದ ಹಾಗೆ. ಏಕೆಂದರೆ ಇದು ವಿಶ್ವವಿಖ್ಯಾತಿ ದಸರಾ ನಡೆಯೋದ್ರಿಂದ ಇಲ್ಲಿ ಮೈಸೂರು ದಸರಾ ನಡೀತದೆ, ವಿಶ್ವವಿಖ್ಯಾತಿ. ಯಾಕೆಂದರೆ ವಿಶ್ವದ ಎಲ್ಲ ಭಾಗಗಳಿಂದ ಈ ದಸರಕ್ಕೆ ಜನ ಬರ್ತಾ ಇರ್ತಾರೆ, ಈ ಒಂದು ದಸರಾನ ನೋಡೋಕ್ಕೆ, ಕಣ್ ತುಂಬ್ಕೊಳ್ಳೋಕ್ಕೆ. ಯಾಕೆಂದರೆ ಪ್ರಪಂಚದಾದ್ಯಂತ ಇಂಥ ಪ್ಯಾಲೇಸು ಎಲ್ಲಿ ಹುಡುಕಿದ್ರೂ ಸಿಗಲ್ಲ, ಆ ಥರ ಒಂದು ಅರಮನೆ ಇರೋಂಥದ್ದು. ಈ ಒಂದು ದಸರಕ್ಕೆ ಆ ಪ್ರಪಂಚದ ನಾನಾ ಭಾಗಗಳಿಂದ ಜನರು ಆ ಒಂದು ದಸರಾ ನೋಡೋಕ್ಕೆ ಬರ್ತಾರೆ ಮೈಸೂರಿಗೆ. ಈಗ ತಾನೇ ಅಕ್ಟೋಬರಲ್ಲಿ ಮುಗೀತು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ವರ್ಷ ದಸರಾ ನಡೀತದೆ. ನಾನು ಈ ಸರಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ದಸರದ್ದ.
ನೆಕ್ಸ್ಟ್ ವರ್ಷ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಇವೆಲ್ಲ ಮೈಸೂರು ಆಗಿನ ಕಾಲದ ಕಟ್ಟಡಗಳು ಎಲ್ಲ ರಾಜರ ಮನೆ, ರಾಜರು ಕಟ್ಟಿರೋಂಥ ಕಟ್ಟಡಗಳು ಇವೆಲ್ಲ. ಯಾಕೆಂದರೆ ಎಲ್ಲ ಒಂದೇ ಥರ ಐತೆ ಕಟ್ಟಡಗಳು ಆವಾಗ ಮಾಡಿರೋಂಥದ್ದು. ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆದರೆ ಶೇರು, ಲೈಕು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, ಧನ್ಯವಾದ.